ನಮಸ್ಕಾರ ಸ್ನೇಹಿತರೆ, ನಾನಿಂದು ನಮ್ಮ ಕನ್ನಡ ಸಾಹಿತ್ಯ ಲೋಕದ ಬಹು ಪ್ರಮುಖ ಕತೆಗಾರ್ತಿ, ಕಾದಂಬರಿಕಾರ್ತಿ ಎಚ್ ನಾಗವೇಣಿಯವರ ಕಿರು ಪರಿಚಯವನ್ನ ಮಾಡಿಕೊಡ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯವರಾದ ಇವರು ತುಳು ಮನೆ ಮಾತಿನವರು. ವಿದ್ಯಾಭ್ಯಾಸ ಮುಗಿದ ನಂತರ ಗ್ರಂಥಪಾಲಕಿಯಾಗಿ ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿಯಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿದ್ದಾರೆ. ಅನೇಕ ಕವನ, ಕಥಾ ಸಂಕಲನಗಳನ್ನ, ಕಾದಂಬರಿಯನ್ನ ಬರೆದು ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿರುವ ಇವರ ಬೃಹತ್ ಕಾದಂಬರಿ, ಮಹತ್ ಕಾದಂಬರಿ ಗಾಂಧಿ ಬಂದ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದ ಕಥೆಯ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಈ ಕಾದಂಬರಿಯಲ್ಲಿ ಅಂದು ಗಾಂಧಿಯ ಪ್ರಭಾವ ದಕ್ಷಿಣ ಕನ್ನಡ ಜಿಲ್ಲೆಯ ಮೇಲೆ ಹೇಗಾಯಿತು ಅನ್ನುವ ಎಳೆಯನ್ನ ಇಟ್ಟುಕೊಂಡು ಬರೆದಂತಹ ಒಂದು ಮಹತ್ ಕಾದಂಬರಿ. ಇಲ್ಲಿ ತುಳುನಾಡಿನ ಸಂಸ್ಕೃತಿಯನ್ನ, ಆ ಜನಜೀವನವನ್ನ, ನಲವತ್ತರ ದಶಕದ ಅಂದಿನ ಜನಸಾಮಾನ್ಯರ ಬದುಕನ್ನ ಬಹು ಮೌಲ್ಯಯುಕ್ತವಾಗಿ ಬಹಳ ಆಳವಾಗಿ ಕಟ್ಟಿಕೊಡುವುದರ ಮೂಲಕ ಕನ್ನಡಕ್ಕೊಂದು ಮಹತ್ತಾದ ಕಾದಂಬರಿಯನ್ನ ಕೊಡುಗೆ ನೀಡಿದ್ದಾರೆ. ಇವರ ಒಂದು ಕಿರು ಪರಿಚಯವನ್ನ ಅವರ ಒಂದು ಸಣ್ಣ ಲೇಖನವನ್ನ ಓದುವುದರ ಮೂಲಕ ನಾವು ಮಾಡಿಕೊಳ್ಳೋಣ. ಲೇಖನದ ಹೆಸರು ಹೆಣ್ಣೊಳಗೆ ಭಾಷಾಂತರ. ಭಾಷೆ ಎನ್ನುವಂಥದ್ದು ಒಬ್ಬ ವ್ಯಕ್ತಿಯ, ಅದರಲ್ಲೂ ಹೆಣ್ಣಿನ ಜೀವನದಲ್ಲಿ ಎಂತಹ ಒಂದು ಕಾರ್ಯವನ್ನು ನಿರ್ವಹಿಸ್ತದೆ ಅನ್ನುವ ಹಿನ್ನೆಲೆಯಲ್ಲಿ ಈ ಲೇಖನವಿದೆ. ಇದು ಅವರ ಸ್ವ ಅನುಭವ ಲೇಖನ. ನಾನು ಪ್ರಾಥಮಿಕ ಶಾಲೆಯಲ್ಲಿದ್ದೆ. ಅವತ್ತು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ದಿನ. ಆ ದಿನದ ಸಲುವಾಗಿಯೇ ಪಕ್ಕದ ಹಳ್ಳಿಯ ದೇವಸ್ಥಾನದ ಅಂಗಳದಲ್ಲಿ ಶಾಲೆಯ ಮಕ್ಕಳಿಗೆ ಕೀರ್ತನೆಯ ಸ್ಪರ್ಧೆ ಇತ್ತು. ಕೀರ್ತನೆ ಹಾಡಿ ಮುಗಿಯಿತು. ಇನ್ನೇನು ಹಾಡಲು ಹೋದ ಮಕ್ಕಳಿಗೆ ಪಾನಕ, ಅವಲಕ್ಕಿ, ಬಾಳೆಹಣ್ಣು ವಿತರಣೆಯಾಗಬೇಕು. ಅಷ್ಟರಲ್ಲಿ ಬೋಳುಮೈ ಜನಿವಾರದ ಅಜ್ಜಯ್ಯ ಒಬ್ಬರು ಮೇಲಂಗಣಕ್ಕೆ ಬಂದು ನಿಂತವರೇ ಮಕ್ಕಳನ್ನು ನೋಡಿ ಹೇಳಿದರು, ನಿಮ್ಮಲ್ಲಿ ಮನೆಯಲ್ಲಿ ಕನ್ನಡ ಮಾತನಾಡುವವರೆಲ್ಲ ಎದ್ದು ನಿಲ್ಲಿ ನೋಡೋಣ ಎಂದ ಕೂಡಲೇ ರಪಕ್ಕನೆ ಒಂದಷ್ಟು ಮಕ್ಕಳು ಎದ್ದು ನಿಂತಿದ್ದವು. ನೀವೆಲ್ಲ ಬನ್ನಿ ಇಲ್ಲಿಗೆ ಮೇಲಂಕಣಕ್ಕೆ ಎಂದ ಕೂಡಲೇ ಜಿಗಿದು ಆ ಮಕ್ಕಳೆಲ್ಲ ಮೇಲಂಕಣ ಸೇರಿಯೂ ಆಗಿತ್ತು. ಮಕ್ಕಳು ಮೇಲಂತಸ್ತಿಗೆ ಹೋದ ಕೂಡಲೇ ನಮ್ಮನ್ನು ಅಟ್ಟಿಸಿಕೊಂಡು ಬಂದಿದ್ದ ಮೇಷ್ಟರಿಗೆ ಏನನ್ನಿಸಿತೋ ಅವರು ಬಿಲ್ಲಿನಿಂದ ಹೊರಟ ಬಾಣದಂತೆ ಒಳಕೋಣೆಯತ್ತ ಮುಖ ಹಾಕುತ್ತಿದ್ದ ಜನಿವಾರದ ಅಜ್ಜಯ್ಯನತ್ತ ನುಗ್ಗಿ ಅವರ ಕಿವಿಯಲ್ಲಿ ಏನೋ ಉಸುರಿದ್ದರು. ಹಾಗೆ ಕಿವಿಯಲ್ಲಿ ಉಸುರಿದ ಮಾಸ್ಟ್ರು ನಿಧಾನಕ್ಕೆ ಕೆಳ ಅಂಕಣಕ್ಕೆ ಬಂದು, ನೀವೆಲ್ಲ ತುಳು ಮಾತನಾಡುವವರು ಎಲ್ಲಿ ಒಬ್ಬೊಬ್ಬರಾಗಿ ಒಂದು ಎರಡು ಎಂದು ಹತ್ತರವರೆಗೆ ಮಗ್ಗಿ ಹೇಳಿ ನೋಡುವ ಎಂದರು. ಕೂಡಲೇ ಎಲ್ಲ ಮಕ್ಕಳು ಹತ್ತರವರೆಗೆ ಹೇಳಿದರು. ಎಣಿಕೆಯ ಆಟ ಮುಗಿದೊಡನೆ ಮಾಸ್ಟ್ರು ಅಂದ್ರು, ಎಲ್ಲಿ ಎರಡು ಅಂತ ಹೇಳಿದವರೆಲ್ಲ ಮೇಲಂಕಣಕ್ಕೆ ಹೋಗಿ ಎಂದು. ತಕ್ಷಣ ಎರಡು ಎಂದು ಹೇಳಿದವರೆಲ್ಲ ಮೇಲಂಕಣಕ್ಕೆ ಜಿಗಿದು ಕನ್ನಡ ಮಾತನಾಡುವವರ ಜೊತೆ ಕುಳಿತು ಬಾಳೆಹಣ್ಣಿನ ಸೀಕರಣೆಯನ್ನು ತಿಂದರು. ನನಗಂತೂ ಆಶ್ಚರ್ಯ, ಈ ಎರಡು ಅನ್ನುವ ಶಬ್ದದಲ್ಲಿ ಏನಿದೆ ಅಂಥದ್ದು? ಎಣಿಕೆ ಕಾಲದಲ್ಲಿ ಒಂದೇ ಅರ್ಥ ಕೊಡುವ, ಒಂದೇ ರೀತಿಯ ಬೆಲೆ ಇರುವ.
ಕನ್ನಡದ ಎರಡು ಮತ್ತು ತುಳುವಿನ ರಡ್ಡ ಎಂಬ ಪದಗಳು ಅದ್ಭುತವಾದ ಜಾತಿ ಸೂಚಕ ಪದಗಳು ಹಾಗೂ ಅವು ಬ್ರಾಹ್ಮಣ ಅಬ್ರಾಹ್ಮಣರನ್ನು ಕ್ಷಣ ಮಾತ್ರದಲ್ಲಿ ಪ್ರತ್ಯೇಕಿಸಬಲ್ಲಂತಹ ವರ್ಗೀಕರಣ ಶಕ್ತಿಯನ್ನು ಹೊಂದಿದ್ದವು. ನನ್ನ ತುಳು ಭಾಷೆಯಿಂದಾಗಿಯೇ ನನಗೆ ಶೂದ್ರತ್ವ ಮತ್ತು ಮೈಲಿಗೆ ಪ್ರಾಪ್ತಿಯಾಗುತ್ತದೆ ಎಂಬ ಅರ್ಧ ಸತ್ಯ ನನ್ನ ಪುಟ್ಟ ಮನಸ್ಸಿಗೆ ತಟ್ಟಿದ ನಂತರ ತುಳು ಭಾಷೆಯ ಬಗ್ಗೆಯೇ ನನಗೆ ಅಸಹನೆ ಬೆಳೆಯತೊಡಗಿತ್ತು. ಅಸಹನೆ ಎನ್ನುವುದಕ್ಕಿಂತ ಕೀಳರಿಮೆ. ಆ ಕಾರಣಕ್ಕಾಗೋ ಏನು ಕನ್ನಡದ ಮಾತಿಗಾಗಿ ನನ್ನೊಳಗೆ ತುಳುವಿನ ಭಾಷಾಂತರ ಪ್ರಕ್ರಿಯೆ ಆರಂಭಗೊಂಡಿತ್ತು. ಅದರ ಪರಿಣಾಮವಾಗಿ ನನ್ನ ಬಾಯಿಂದ ಬರುತ್ತಿದ್ದುದು ಬರೀ ಶೂದ್ರ ಕನ್ನಡ. ಆದರೂ ಕನ್ನಡ ಕಲಿಯಬೇಕೆನ್ನುವ ನನ್ನ ಹಂಬಲ ಬಾಲ್ಯ ಬೆಳೆದಂತೆಲ್ಲ ಹೆಚ್ಚುತ್ತಲೇ ಹೋಗುತ್ತಿತ್ತು. ಆದರೆ ತುಳುವ ಪರಿಸರದಲ್ಲಿ ಶುದ್ಧ ಕನ್ನಡವನ್ನು ಕಲಿಸುವವರಾರು? ಕನ್ನಡ ಭಾಷಿಕ ಬ್ರಾಹ್ಮಣ ಮಕ್ಕಳು ನನ್ನ ಜೊತೆ ಆಟಕ್ಕೂ ಕೂಟಕ್ಕೂ ಸೇರಿದರೆ ತಾನೇ ನನ್ನೊಳಗೂ ಕನ್ನಡ ಭಾಷೆ ಬೆಳೆಯಲು ಸಾಧ್ಯ. ನನ್ನ ಈ ಕನ್ನಡ ಮೋಹ ಕಂಡು ಅಪ್ಪ ತುಳು ಭಾಷೆಯ ಹಿರಿಮೆಯನ್ನು ನನ್ನ ಪುಟ್ಟ ತಲೆಗೆ ತುರುಕತೊಡಗಿದರು. ಅವರು ಅಂದು ಹೇಳಿದ್ದನ್ನು ಈ ಕಾಲದ ನನ್ನ ಭಾಷೆಯಲ್ಲಿ ಹೀಗೆ ಭಾಷಾಂತರಿಸಿ ಹೇಳಬಲ್ಲೆ. ತುಳು ಭಾಷೆ ಈ ನೆಲದ ಭಾಷೆ. ಭಾಷೆಯಲ್ಲಿ ಮೇಲು ಕೀಳು ಅನ್ನುವುದು ಇಲ್ಲ. ಭಾಷೆಗೆ ಜಾತಿಯೇ ಇಲ್ಲ. ದೊಡ್ಡವರ ಭಾಷೆಯಂತ ಕನ್ನಡದ ಮುಂದೆ ತುಳು ಮಂಡು ಮಂಡಿಯೂರಿ ಕೂರಬೇಕಾಗಿಲ್ಲ. ತುಳುವಿನಲ್ಲಿರುವ ನೂರಾರು ಕ್ರಿಯಾಪದ ನಾಮಪದಗಳು ಕನ್ನಡದಲ್ಲಿ ಇಲ್ಲವೇ ಇಲ್ಲ. ನೀನು ಮೊದಲು ಸರಿಯಾಗಿ ತುಳು ಕಲಿ, ಕನ್ನಡ ಮಾತಾಡಿದ್ರೆ ಮಾತ್ರ ಸ್ವರ್ಗ ಸಿಗೋದಿಲ್ಲ ಅಂತ ಹೇಳಿ ನನಗೆ ಪಾಠ ಮಾಡಿದ್ದರು. ತುಳುವನ್ನು ನನ್ನೊಳಗೆ ಭಾಷಾಂತರಿಸುತ್ತಲೇ ಕನ್ನಡ ಕಲಿಯತೊಡಗಿದ್ದೆ. ನನ್ನ ಕನ್ನಡ ಮೇಷ್ಟ್ರು ಶೂದ್ರ ಕನ್ನಡಕ್ಕೆ ರೇಗಿ ಒಡೆದದ್ದೂ ಇದೆ, ಮನಸಾರೆ ನಕ್ಕದ್ದೂ ಇದೆ. ಅಂತೂ ಹೈಸ್ಕೂಲು ಮೆಟ್ಟಲೇರುವಷ್ಟರಲ್ಲಿ ನಾನು ಕನ್ನಡದಲ್ಲಿ ಪಳಗಿಬಿಟ್ಟಿದ್ದೆ. ಸರಿ, ನನ್ನ ಕನ್ನಡ ಕಲಿಕೆ ಮುಗಿದು ಅದು ಒಂದು ಹಂತಕ್ಕೆ ಬಂತು ಎನ್ನುವಷ್ಟರೊಳಗೆ ಇಂಗ್ಲಿಷ್ ಎಂಬ ಭಾಷೆಯ ಭೂತ ಕಾಡತೊಡಗಿತು. ನಮ್ಮ ಇಂಗ್ಲಿಷ್ ಮೇಷ್ಟ್ರು ಮಕ್ಕಳ ಅಮ್ಮಂದಿರಲ್ಲಿ ತುಳುವಿನಲ್ಲಿ ಹೇಳುತ್ತಿದ್ದರು, ಇಂಗ್ಲಿಷ್ ಏನು ದೇವಲೋಕದ ಭಾಷೆಯೇ? ಎಲ್ಲ ಮಕ್ಕಳನ್ನೂ ಒಂದು ವಯಸ್ಸಿನವರೆಗೆ ಎಲ್ಲ ಭಾಷೆಗಳನ್ನೂ ತಮ್ಮ ಮಾತೃಭಾಷೆಯ ಮೂಲಕ ಸ್ವೀಕರಿಸುವ, ಗ್ರಹಿಸುವ, ಕಲಿಯುವ ಸಾಮರ್ಥ್ಯ ಇದ್ದೇ ಇದೆ. ಆದರೆ ಆ ಭಾಷೆಗಳನ್ನು ಕಲಿಯುವ ಅವಕಾಶ, ಸನ್ನಿವೇಶ, ಸಾಮರ್ಥ್ಯ, ಅನಿವಾರ್ಯತೆ ಇಲ್ಲದೆ ಹೋದರೆ ಅವುಗಳನ್ನು ಬೇರೆ ಭಾಷೆಯ ಮಕ್ಕಳು ಹೇಗೆ ಕಲಿತಾವು ಎಂದು. ನಮ್ಮ ಮೇಷ್ಟ್ರು ಶೂದ್ರ ಮಕ್ಕಳಿಗಂತೂ ತುಳು ಕನ್ನಡ ಎರಡರಲ್ಲೂ ಇಂಗ್ಲಿಷನ್ನು ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಿದ್ದರು. ಬಾಲ್ಯದಿಂದಲೂ ಭಾಷಾಂತರದ ಸರ್ಕಸ್ ಮಾಡಿಕೊಂಡು ಅಗತ್ಯಕ್ಕೆ ತಕ್ಕಷ್ಟು ಭಾಷೆಗಳನ್ನು ಕಲಿಯುವುದು ನನಗೇನೂ ಕಷ್ಟವೆನಿಸಲಿಲ್ಲ.
ಕಲ್ಕತ್ತಾದಲ್ಲಿದ್ದಾಗ ಅಷ್ಟೋ ಇಷ್ಟೋ ಬಂಗಾಳಿಯನ್ನು ಕಲಿತು ಅದನ್ನು ನನ್ನ ಕನ್ನಡಕ್ಕೆ ಅನುವಾ ಇಂಗ್ಲಿಷಿಗೆ ಅನುವಾದಿಸಿಕೊಂಡು, ಇಂಗ್ಲಿಷಿನಿಂದ ಕನ್ನಡಕ್ಕೆ ಅನುವಾದಿಸಿಕೊಂಡು ಒಂದಿಷ್ಟು ಕಲಿತೆ. ಆದರೆ ದೊಡ್ಡವಳಾದ ನಂತರ ಈ ಪುರುಷ ಪ್ರಧಾನ ಸಮಾಜದ ಪುರುಷ ಜನ್ಯ ಭಾಷೆಯನ್ನು ಕಲಿಯುವುದು ಮತ್ತು ಆ ಭಾಷೆಯನ್ನು ನಮ್ಮ ಹೆಣ್ಣಿನ ಭಾಷೆಗೆ ಅಥವಾ ಹೆಣ್ಣಿನ ಭಾಷೆಯಿಂದ ಭಾಷಾಂತರಿಸಿಕೊಳ್ಳುವ ಕಾರ್ಯ ಅಥವಾ ಸಂದರ್ಭವಿದೆಯಲ್ಲ, ಅದು ಮಾತ್ರ ತೀರಾ ಯಾತನಾಮಯವಾದುದು. ಆ ಕಾಲದ ನನ್ನ ಅನಕ್ಷರಸ್ಥೆ ಅಮ್ಮನೂ ನನ್ನಲ್ಲಿ ಹಲವು ಬಾರಿ ಹೇಳಿದ್ದಿದೆ, ಹೆಂಗಸರಿಗೆ ನಮಗೆಲ್ಲಿದೆ ಭಾಷೆ ಮಗ, ನಮ್ಮದೇನಿದ್ದರೂ ಅಪ್ಪನ ಭಾಷೆ, ಅವರಪ್ಪನ ಭಾಷೆ ಮಾತ್ರ ಅಂತ. ನಿಜವಲ್ಲವೇ ಅದು? ಹೆಣ್ಣಿಗೆ ಮುಕ್ತತೆ ಇಲ್ಲದ ಮೇಲೆ ಭಾಷೆ ಹುಟ್ಟೀತು ಹೇಗೆ? ಅದು ಪುರುಷ ಕುಲಕ್ಕೆ ತಲುಪೀತು ಹೇಗೆ? ಅದರಲ್ಲೂ ಲಿಂಗ ವ್ಯವಸ್ಥೆಯಿಂದ ಮುಕ್ತಗೊಂಡ ಹೆಣ್ಣಿನ ಭಾಷೆಯನ್ನು ಪುರುಷ ಪ್ರಧಾನ ಸಮಾಜ ಒಪ್ಪಿಕೊಳ್ಳುವುದೂ ಇಲ್ಲ, ಸಹಿಸಿಕೊಳ್ಳುವುದೂ ಇಲ್ಲ. ನಿಜ ಹೇಳಬೇಕೆಂದರೆ ನನ್ನೊಳಗಿನ ಯೋಚನೆ, ಚಿಂತನೆ, ಸಮಸ್ಯೆ, ಸೃಜನಶೀಲತೆಯನ್ನು ನನ್ನ ಮಿಡಿತ ತುಡಿತಕ್ಕೆ ತಕ್ಕ ಹಾಗೆ ಅಭಿವ್ಯಕ್ತಿಸಲು ನನ್ನೊಳಗಿರುವ ಸದ್ಯದ ಭಾಷೆಯಿಂದ ನನಗಿನ್ನೂ ಸಾಧ್ಯವಾಗಿಲ್ಲ. ನಾನು ಇದುವರೆಗೂ ಅಭಿವ್ಯಕ್ತಿಸಿದ್ದು ನನ್ನ ಅಪ್ಪ ಹೆಣ್ಣಿಗಿರುವ ಕಟ್ಟು ಕಟ್ಟಳೆಯಡಿಯಲ್ಲಿ ಸವರಿ ತಿದ್ದಿ ತೀರಿಕೊಟ್ಟ ಅವರ ಭಾಷೆಯಲ್ಲೇ. ನನ್ನ ಅಮ್ಮನೂ ತನ್ನೊಳಗಿದ್ದ ಹೆಣ್ಣಿನ ಭಾಷೆಯನ್ನು ಅಪ್ಪನ ಭಾಷೆಗೆ ಭಾಷಾಂತರಿಸಿಕೊಂಡೇ ಬದುಕು ನಡೆಸಿದವರು. ನಾನೂ ಹಾಗೆ ಬದುಕು ನಡೆಸಬೇಕೆಂದು ಆಕೆ ಬಯಸಿದವರು. ಆ ಕಾರಣಕ್ಕೆ ಸಂಸಾರದಲ್ಲಿ ನನ್ನದು ಭಾಷಾಂತರದ್ದೇ ಬದುಕು. ನನ್ನದು ಮಾತ್ರವಲ್ಲ, ನನ್ನಂತಹ ಎಲ್ಲ ಹೆಣ್ಣು ಮಕ್ಕಳದ್ದು ಕೂಡ. ನೋಡಿದ್ರ ಸ್ನೇಹಿತರೆ, ಭಾಷೆ ಎನ್ನುವಂಥದ್ದು ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಏನೆಲ್ಲ ಒಂದು ಸಂದರ್ಭವನ್ನ, ಸನ್ನಿವೇಶವನ್ನ ಸೃಷ್ಟಿಸಬಹುದು. ಭಾಷೆ ಅಧಿಕಾರಯುತವಾಗಿ, ಶಕ್ತಿಯುತವಾಗಿ ಒಬ್ಬರನ್ನ ಕೀಳರಿಮೆ ಅನುಭವಿಸಲು ತಳ್ಳಬಹುದು, ಮತ್ತೊಬ್ಬರನ್ನ ಮೇಲರಿಮೆ ಅನುಭವಿಸಲು ಅವಕಾಶ ಮಾಡಿಕೊಡಬಲ್ಲದು. ಈಗಂತೂ ಇಂಗ್ಲಿಶಿನ ವ್ಯಾಮೋಹ ಎಲ್ಲ ಕಡೆ ನೆರೆದು ಬೆರೆದು ಇಂಗ್ಲಿಷ್ ಕಲಿಯುವುದೇ ಒಂದು ಮಹಾ ಸಾಧನೆ ಅನ್ನುವಂತಹ ಒಂದು ಹಂತವನ್ನು ಕೂಡ ನಾವು ಕಾಣ್ತೇವೆ. ಹೀಗೆ ಭಾಷೆಯ ಮೂಲಕ ಜಾತಿಯನ್ನ ಕಂಡುಹಿಡಿದು ಆ ಮೂಲಕ ಅವರನ್ನ ಅವಹೇಳನ ಮಾಡುವಂತ ಒಂದು ಅನುಭವವನ್ನ ಪಡೆದ ಈ ಎಚ್ ನಾಗವೇಣಿಯವರು ಆ ಒಂದು ಕೀಳರಿಮೆಯನ್ನ ಮೆಟ್ಟಿ ನಿಂತು ಕನ್ನಡ ಸಾಹಿತ್ಯ ಲೋಕವನ್ನ ಶ್ರೀಮಂತಗೊಳಿಸಿ ಒಂದು ಬೃಹತ್ ಕಾದಂಬರಿಯನ್ನ, ಕಥಾ ಸಂಕಲನವನ್ನ ನಮ್ಮ ಕನ್ನಡಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಆ ಮೂಲಕ ನಮ್ಮ ಕನ್ನಡ ಸಾಹಿತ್ಯದಲ್ಲೊಬ್ಬ ಬಹು ಖ್ಯಾತ ಪ್ರತಿಭಾವಂತ ಲೇಖಕಿ ನಮಗೆ ದೊರೆತಿದ್ದಾರೆ. ಇವರ ಕಾದಂಬರಿ ಗಾಂಧಿ ಬಂಧ ಹಾಗೂ ಇನ್ನಿತರ ಇವರ ಕಥಾ ಸಂಕಲನಗಳನ್ನ ನೀವು ಓದ್ತೀರಿ ಅಂತ ಭಾವಿಸ್ತೇನೆ. ನಮಸ್ಕಾರ.